కోటి బ్రహ్మాండ నీనే మతదాన లసోను నీ మతదార స్వీ జయకార స్వామి కళ ప్రజాప్రభుత్వ దగ్గర ఓటు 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 నావు నాకు సందేవా సుద్ధి తందేవా ಬಂದೇವ ಒಳ್ಳೆ ಬುದ್ಧಿ ಹೇಳೋದಕ್ಕ ನಾವು ಬಂದೇವ ಮಂದಿ ತಿದ್ದಿ ಹೋಗೋದಕ್ಕ ನಾವು ಬಂದೇವ ಒಳ್ಳೆ ಬುದ್ಧಿ ಹೇಳೋದಕ್ಕ ನಾವು ಬಂದೇವ ಮಂದಿ ತಿದ್ದಿ ಹೋಗೋದಕ್ಕೇ ಚುನಾವಣೆ ದಿನ ಯಾವಾಗಂತ ಗೊತ್ತಾ ನಿಮ್ಮ ಓಟಿನ ಬೂತು ಗೊತ್ತಾ ಇಲ್ಲದಿದ್ರೆ ಆ ಗೊತ್ತಪ್ಪ ವೋಟರು ಹೆಲ್ಪ್ ಲೈನ್ ಬಂದಿದ್ದರಾಯ್ತ ಮಾಡಿ ಮುಂಚೆ ಏನ್ ಬೇಕಾ ಮತ ಹಾಕೋತ ತಯಾರಿ ಏನ್ ಬೇಕಾ ಹೇಳಪ್ಪ ವೋಟರ್ ಇಡಿ ಸರೀಜಾ ಕಂಡ್ರಾ ಇಲ್ಲದಿದ್ರೆ ಬೇರೆ ಗುರ್ತಿನ ಚೀಟಿ ತಗದಿಟ್ರ ಎಲ್ಲಕ್ಕಿಂತ ಮುಖ್ಯವಾಗಿ ಏನ್ ಮಾಡಬೇಕು ಗೊತ್ತೇನು ಮತದಾರರ ಪಟ್ಟಿಲಿ ಹೆಸರು ಅಂತ ಕಂಡ್ರಾರ ಮಾಡಿ ಮತ್ತ ಪಟ್ಟಿಲಿ ನೋಡಿರೇ ನಾ ನಿಮ್ಮ ಹೆಸರ ನೀವು ನೋಡಿರೇ ನಿಮ್ಮ ನಿಮ್ ಹೆಸರ ಹೆಸರಿದ್ದಿದ್ರೆ ಏನು ಮಾಡಬೇಕು ಗೋಯಪ್ಪ ಒಂದು ಒಂಬತ್ತು ಐದು ಸೊನ್ನೆ ಸಹಾಯವಾಣಿ ನಂಬರ್ ಅದ ಕರೆ ಮಾಡುದ್ರ ಪರಿಹಾರ ತಿಳಿಸ್ತಾರ ಹೌದ ಹೌದಪ್ಪ ಅದ್ರ ಜೊತೆ ಮೊಬೈಲ್ನಾಗ ಒಟರು ಹೆಲ್ಪ್ ಲೈನ್ ಅನ್ನೊಮ್ಮೆ ಕಂಡ್ರ ಹಾಕ್ತಿದ್ರ ಏನಾಗ್ತೈತಿ ಗೊತ್ತಾ ನಿಮ್ಮ ಭವಿಷ್ಯ ಗೋ ತಾತಾ ತಾ ತಾತ ಮಾಡಿ ಏನ್ರ ಕೊಟ್ರ ಸೀರೆ ಕುಕ್ಕರ್ ಆಮಿಷ ನಟ್ರ ಚಿಲ್ರೆ ಕಾಸಿಗೋಟನ್ನು ಮಾರ ಕೆಟ್ರ ಹಾಗೆಲ್ಲ ಸುತ್ತಮುತ್ತ ಆದ್ರ ಸತ್ಪ್ರಜೆಗಳಾಗಿ ನಾವೇನ್ ಮಾಡ್ಬೇಕು ಎಪ್ಪ ಮೊಬೈಲ್ ನಾಗ ಸಿಜಲ್ ಆಪ್ ಓಪನ್ ಮಾಡಿ ವರದಿ ಮಾಡಿ ಮಾಡಿದ್ರೆ ಏನಾಗ್ತದೋ ಯಪ್ಪ ಶಿಷ್ಟ ರಕ್ಷಣೆ ಆಗ್ತೈತಿ ದುಷ್ಟ ಶಿಕ್ಷಣ ಆಗ್ತೈತಿ ದೇಶ ಸುಭೀಕ್ಷವಾಗುತ್ತೈತ ಮಾಡಿ ಇಷ್ಟು ಅಜ್ಜ ಅಜ್ಜಿ ಇದ್ದ್ರಾ ವಯಸ್ಸು ಅಂದ್ರ ಇಲ್ಲ ಎಪ್ಪತ್ತೋ ಎಂಬತ್ತೈದು ವರ್ಷ ಮೇಲ್ಪಟ್ಟವರಿದ್ರಾ ಇದ್ದ್ರಾ ಏನ್letಮ್ಮ ಅವ್ರಿಗೆ ಮತಗಟ್ಟೆಗೆ ಹೋಗಕ ಆಗೋದಿಲ್ಲ ಅಂದ್ರ ಮನೆಗೆ ಅಧಿಕಾರಿಗಳು ಬಂದು ಮತ ಹಾಕಿಸ್ಕೊಂಡು ಹೋಗ್ತಾರಾ ಹೌದೇನಾ ಅಷ್ಟೇ ಅಲ್ಲ ಈ ಸೌಲಭ್ಯ ವಿಶೇಷ ಚೇತನರಿಗೂ ಐತಿ ಆಹಾ ಇದ ಬಚ್ಚೋಳ ವಿಷಯ ಇಷ್ಟೆಲ್ಲಾ ಸೌಕರ್ಯ ಇದ್ದ ಮೇಲೆ ಏನ್ ಮಾಡ್ಬೇಕು ಜವಾಬ್ದಾರಿಯಿಂದ ಮತ ಚಲಾಯಿಸ್ಬೇಕ ಮಾಡಿ ಮತಗಟ್ಟೆಯಲ್ಲಿ ಮೂಲ ಸೌಕರ್ಯ ಇತ್ತ ಎಲ್ಲ ಮೂಲ ಸೌಕರ್ಯ ಇತ್ತ ವೀಲ್ ಚೇರು ದಾರಿ ಐತಿ ಕುಡಿಯಾಕ ನೀರು ಐತಿ ಶೌಚಾಲಯ ಹಾಗಾದ್ರ ದೇಶದ ಪ್ರಗತಿಗೆ ಈ ಸಾರಿ ನಾವು ಓಟ್ ಮಾಡೋದೇ ಏನಂದ್ರಿ ಈ ಸಾರಿ ಓಟು ನಮ್ದೆ